ಸ್ವತಂತ್ರಕ್ಕಾಗಿ ಪ್ರಾಣ ತ್ಯಾಗ ಮಾಡುವ ಹಂಬಲ ನಮ್ಮ ಮನದಲ್ಲಿದೆ. ನೋಡೋಣ ಅವರ ತೋಳುಗಳಲ್ಲಿ ಎಷ್ಟು ಶಕ್ತಿ ಇದೆ. ಈ ಸಾಲುಗಳು ಒಬ್ಬ ಸ್ವತಂತ್ರ ಹೋರಾಟಗಾರ ಯುವಕನದ್ದು. ಆತನ ಸಾಹಸ, ಬಲಿದಾನ, ಶೌರ್ಯದ ಕಥೆಯನ್ನ ದೇಶದ ಜನತೆ ಈಗಲೂ ನೆನಪಿಸಿಕೊಳ್ತಾ ಇರ್ತಾರೆ. ಶಹೀದ್ ಇ ಅಜಾಮ್ ಅಂತ ಕರೆಸಿಕೊಳ್ಳುವ ಈ ವ್ಯಕ್ತಿ ಬ್ರಿಟಿಷರನ್ನ ಕೇವಲ ಬಂದೂಕಿನಿಂದ ಅಲ್ಲದೆ ತನ್ನ ಬುದ್ಧಿಶಕ್ತಿ ಹಾಗೂ ಲೇಖನಿ ಮುಖಾಂತರ ಬ್ರಿಟಿಷರ ನಿದ್ದೆಯನ್ನ ಕೆಡಿಸಿದ್ದ. ಕೇವಲ ಇಪ್ಪತ್ಮೂರು ವರ್ಷದ ಯುವಕ ಬ್ರಿಟಿಷರನ್ನ ಮಂಡಿ ಊರುವಂತೆ ಮಾಡಿದ್ದಲ್ಲದೆ ಭಾರತ್ ಮಾತಾ ಕಿ ಜೈ ಜೈ ಅಂತ ಘೋಷಣೆ ಕೂಗುತ್ತಾ ಖುಷಿ ಖುಷಿಯಿಂದ ನೇಣುಗಂಬದ ಹಗ್ಗಕ್ಕೆ ಮುತ್ತಿಟ್ಟು ದೇಶಕ್ಕೋಸ್ಕರ ಪ್ರಾಣ ತ್ಯಾಗವನ್ನ ಮಾಡಿದಂತ ಆ ಮಹಾನ್ ಪುರುಷನೇ ವೀರ್ ಭಗತ್ ಸಿಂಗ್. ಜೈ ಹಿಂದ್, ನಮಸ್ತೆ, ನಾನು Manthu Nation Lover. ಹಾಗೆ ಇನ್ಮೇಲೆ ಸ್ವತಂತ್ರ ಹೋರಾಟಗಾರರ ಜೀವನ ಚರಿತ್ರೆಯನ್ನ ಒಂದೊಂದೇ ತುಣುಕುಗಳಾಗಿ ನೋಡ್ತಾ ಹೋಗೋಣ. ಭಗತ್ ಸಿಂಗ್ ಹುಟ್ಟಿದ್ದು ಇಪ್ಪತ್ತೆಂಟು ಸೆಪ್ಟೆಂಬರ್ ಹತ್ತೊಂಬತ್ ನೂರ ಏಳರಲ್ಲಿ. ಭಗತ್ ಸಿಂಗ್ ಹುಟ್ಟಿದ್ದು ಚೆಕ್ ಬಂಗ್ನಲ್ಲಿ, ಈಗಿನ ಪಾಕಿಸ್ತಾನದ ಲ್ಯಾಲ್ಪುರ್ ಜಿಲ್ಲೆಯಲ್ಲಿ ಇದೆ. ಭಗತ್ ಸಿಂಗ್ ಅವರ ಮನೆ ಬಂಗ ಗ್ರಾಮದ ಪಕ್ಕದಲ್ಲಿ ಕಟ್ಕರ್ ಕಲನ್ನಲ್ಲಿ ಇದೆ. ಇವರ ತಂದೆ ಸರ್ದಾರ್ ಕಿಶನ್ ಸಿಂಗ್, ಹಾಗೆ ತಾಯಿ ಹೆಸರು ಬಂದು ವಿದ್ಯಾವತಿ. ಭಗತ್ ಸಿಂಗ್ ಅವರ ಅಜ್ಜ ಹಾಗೂ ತಂದೆಯವರು ಕೂಡ ಸ್ವತಂತ್ರ ಹೋರಾಟಗಾರರು. ಹಾಗಾಗಿ ಭಗತ್ ಸಿಂಗ್ ಅವರಿಗೆ ಸ್ವತಂತ್ರ ಹೋರಾಟಕ್ಕೆ ಇಳಿಯಲು ತುಂಬಾ ಕಾರಣಗಳಿವೆ. ಅದರಲ್ಲಿ ಇದು ಕೂಡ ಒಂದು.